eedina.com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ನಮಸ್ಕಾರ ವೀಕ್ಷಕರೇ, ಕಲಬುರಗಿಯಲ್ಲಿ ಇಂದು ಭಾರತ ಸಂಸ್ಕೃತಿ ಉತ್ಸವವನ್ನು ವಿರೋಧಿಸಿ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಬೃಹತ್ ಪ್ರಮಾಣದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಕಲ್ಯಾಣ ಕರ್ನಾಟಕದಲ್ಲಿ ನಾಗ್ಪುರ ನಾಜಿ ವಿಷಸರ್ಪಗಳು ಬರ್ತಿದ್ದಾವೆ ಅನ್ನೋ ಒಂದು ಎಚ್ಚರಿಕೆ ಗಂಟೆಯನ್ನು ಕೊಡುವುದರ ಮೂಲಕ ಇಂದು ಅನೇಕ ದಲಿತ ಪರ ಸಂಘಟನೆಗಳು ಬೃಹತ್ ಪ್ರಮಾಣದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಜೊತೆಗೆ ನಾಗಪುರ ವಿಷಸರ್ಪಗಳನ್ನು ದಹನ ಮಾಡುವುದರ ಮೂಲಕ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಬನ್ನಿ, ನಮ್ಮೊಂದಿಗೆ ಮುಖಂಡರಿದ್ದಾರೆ, ಮಾತಾಡೋಣ.
ಸಂಘರ್ಷ ಸಮಿತಿ ಏನು ಸೇಡಂದ ಬೀರ್ನಹಳ್ಳಿಯಲ್ಲಿ ನಡೆದಿರ್ತಕ್ಕಂಥ
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕ ಅರ್ಜುನ್ ಭದ್ರೆ ಮಾತನಾಡಿ, sedam ಹೊರವಲಯದ ಬೀರನಹಳ್ಳಿ ಕ್ರಾಸ್ನಲ್ಲಿ ನಡೆಯುವ ಭಾರತೀಯ ಸಂಸ್ಕೃತಿ ಉತ್ಸವ ಸಂಘ ಪರಿವಾರದ ಕಾರ್ಯಕ್ರಮವಾಗಿದ್ದು, ಏಕ ಸಂಸ್ಕೃತಿಯನ್ನು ಬಲಗೊಳಿಸುವ ಕಾರ್ಯಕ್ರಮವಾಗಿದೆ. rss ಮತ್ತು sangha parivara ಡಾಕ್ಟರ್ BR Ambedkar ಅವರ ಸಂವಿಧಾನವನ್ನು ಬದಲಿಸುವ ಹುನ್ನಾರ ನಡೆಸುತ್ತಿವೆ. ಸಂಸ್ಕೃತಿ ಹೆಸರಿನಲ್ಲಿ ನಡೆಯುತ್ತಿರುವ ಈ ಕಾರ್ಯಕ್ರಮವನ್ನು ಕಲಬುರಗಿ ಜನರು ತಿರಸ್ಕಾರ ಮಾಡಬೇಕು ಎಂದು ಕರೆ ನೀಡಿದರು.
ಇವತ್ತು ಬಸವರಾಜ್ ಪಾಟೀಲ್ ಅವರಿಗೆ ನಾವು ಏನು ಹೇಳ್ತಾ ಇದ್ದೇವೆ ಅಂತಂದರೆ, ಈಗ ನಿಮ್ಮ ಆಟ ನಡೆಯಕ್ಕಿಲ್ಲ, ನಾವೆಲ್ಲರೂ ಜಾಗೃತ ಆಗಿದ್ದೇವೆ. ಈಗ ನಿಮ್ಮ ಪ್ರತಿ ಸವಾಲನ್ನು ಸ್ವೀಕರಿಸಿ ಏನಪ್ಪ ಅದಕ್ಕೆ ನಾವು ಪ್ರತಿ ಸವಾಲು ಹಾಕಲಿಕ್ಕೆ ನಾವೆಲ್ಲರೂ ಏನಪ್ಪ ಅಂದರೆ ಈಗ ಜಾಗೃತ ಆಗಿದ್ದೇವೆ. ಅದಕ್ಕೆ ನಿಮ್ಮ ಆಟ ಇಲ್ಲಿ ನಡೆಯಲ್ಲ ಅಂತಕ್ಕಂಥ ಒಂದು ಕಾರ್ಯಕ್ರಮ ಇವತ್ತಿನ ಕಾರ್ಯಕ್ರಮ.
ಜನವಾದಿ ಮಹಿಳಾ ಸಂಘಟನೆ ಅಧ್ಯಕ್ಷೆ ಮೀನಾಕ್ಷಿ ಬಾಳೆ ಮಾತನಾಡಿ, ದೇಶದ ಮೂಲೆ ಮೂಲೆಗಳಿಂದ ಕೋಮುವಾದಿಗಳು ಕಲಬುರಗಿಗೆ ಬರುತ್ತಿದ್ದಾರೆ. ಅವರ ಮುಖ್ಯ ಉದ್ದೇಶ ಇಲ್ಲಿನ ಸೌಹಾರ್ದ ಪರಂಪರೆಯನ್ನು ನಾಶಪಡಿಸುವುದಾಗಿದೆ. ಆದರೆ ಕಲಬುರಗಿಯ ಪ್ರಜ್ಞಾವಂತ ಜನರು ಸಂಘ ಪರಿವಾರದ ಈ ಉತ್ಸವವನ್ನು ತಿರಸ್ಕರಿಸಿದ್ದು, ಅದರ ಭಾಗವಾಗಿ ಮೆರವಣಿಗೆ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಅವರ ಮುಖ್ಯವಾದ ಉದ್ದೇಶ ಇಲ್ಲಿರ್ತಕ್ಕಂಥ ಒಂದು ಸಾಮರಸ್ಯದ ಪರಂಪರೆಯನ್ನು ಹಾಳು ಮಾಡಬೇಕು. ನಮಗೆಲ್ಲರಿಗೂ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆಗಬೇಕು. ಈ ನೆಲ, ಕಲ್ಯಾಣ ಕರ್ನಾಟಕದ ನೆಲ, ಶತಮಾನಗಳಿಂದ ಶರಣ, ಸಂತ, ಸೂಫಿ, ಅವಧೂತ, ಆರೂಢ ಈ ಎಲ್ಲ ತಾತ್ವಿಕ ಪರಂಪರೆಗಳನ್ನು ಮೈಗೂಡಿಸಿಕೊಂಡು ಪರಸ್ಪರ ಪ್ರೀತಿ ಬಾಂಧವ್ಯದಲ್ಲಿ ಬೆಸೆದುಕೊಂಡು ಬಂದಿರತಕ್ಕಂಥ ನಾಡು. ಈ ನಾಡಿನಲ್ಲಿರ್ತಕ್ಕಂಥ ಬಹುದೊಡ್ಡ ಒಂದು ತಾತ್ವಿಕ ದರ್ಶನ ಅಂತ ಕೇಳಿದ್ರೆ ವಚನ ಸಾಹಿತ್ಯ. ಆ ವಚನ ಸಾಹಿತ್ಯ ವೈದಿಕರನ್ನ ತಲಸ್ಪರ್ಶಿಯಾಗಿ ಜಾಲಾಡಿಬಿಡ್ತಾರೆ. ವೈದಿಕರ ಆ ಸಿದ್ಧಾಂತ ಏನಿತ್ತು, ಆ ಪೊಳ್ಳು ಸಿದ್ಧಾಂತವನ್ನ ತಾತ್ವಿಕವಾಗಿ, ತಾರ್ಕಿಕವಾಗಿ, ನೇರವಾಗಿ ಅಟ್ಯಾಕ್ ಮಾಡಿರ್ತಕ್ಕಂಥ ದರ್ಶನ ಅದು. ಅದನ್ನು ಗುರಿಯಾಗಿಟ್ಕೊಂಡು ಅವರು ಕಲ್ಯಾಣ ಕರ್ನಾಟಕಕ್ಕೆ ಕಾಲಿಡ್ತಾ ಇದ್ದಾರೆ. ಈಗಾಗಲೇ ತಮ್ಮ ಚಟುವಟಿಕೆಗಳನ್ನ ಪ್ರಾರಂಭ ಮಾಡಿದ್ದಾರೆ. ಇಲ್ಲಿರ್ತಕ್ಕಂಥ ವಚನ ಪರಂಪರೆಯ ಜನರನ್ನ ತಮ್ಮ ಮೋಸ ಮರೆಗಳಿಂದ ತಮ್ಮವರನ್ನಾಗಿ ಮಾಡಿಕೊಂಡು ಅವರ ಹೆಗಲ ಮೇಲೆ ಬಂದು ಇಲ್ಲಿರ್ತಕ್ಕಂಥ ಎಲ್ಲ ದುಡಿಯುವ ಜಾತಿಯ ಜನರನ್ನ ಒಡಿಲಿಕ್ಕೆ ಸಂಚು ಹೂಡಿದ್ರು. ಇದು ಸಂಸ್ಕೃತಿ ಉತ್ಸವ ಅಲ್ಲ, ಪುರೋಹಿತರ ಉತ್ಸವ, ಮನುವಾದದ ಉತ್ಸವ, ಭೇದ ಭಾವವನ್ನು ಹೆಚ್ಚಿಸುವಂಥ ಉತ್ಸವ. ಆದರೆ ಈ ನಾಡಿನ ಜನ ಅವರ ಉತ್ಸವವನ್ನು ನಿಷ್ಫಲಗೊಳಿಸುವಂಥ ಪ್ರಯತ್ನಗಳ ಮಾಡ್ತಾ ಇದ್ದಾರೆ.
ಸಾಮಾಜಿಕ ಹೋರಾಟಗಾರ ಅಜೀಜ್ ಮಾತನಾಡಿ, ಬಸವರಾಜ್ ಪಾಟೀಲ್ sedam ನಡೆಸುತ್ತಿರುವ ಕಾರ್ಯಕ್ರಮದ ಹಿಂದೆ ಕಲಬುರಗಿಯ ಶಾಂತಿ ಕದಡುವ ಕುತಂತ್ರ ಅಡಗಿದೆ. ಇದಕ್ಕೆ ನಮ್ಮ ವಿರೋಧ ಇದೆ. ಜನರಿಗೆ ಇದರ ಬಗ್ಗೆ ಜಾಗೃತಿ ಮೂಡಿಸುವ ಕೆಲಸ ಮಾಡುತ್ತಿದ್ದೇವೆ ಎಂದು ತಿಳಿಸಿದರು.
ಈಗಾಗಲೇ ಮನುಸ್ಮೃತಿ ಒಂದು ಸಂವಿಧಾನವನ್ನು ಬದಲಾಯಿಸಿ ಒಂದು ಮನಸ್ಮೃತಿ ತರ್ತಕ್ಕಂಥ, ಜಾರಿಗೆ ತರ್ತಕ್ಕಂಥ ಹುನ್ನಾರ ನಡೆದಿದೆ ನಮ್ಮ ದೇಶದಲ್ಲಿ. ಅದರ ಒಂದು ಪರ್ಯಾಯವಾಗಿ ಈ ಒಂದು ಕಾರ್ಯಕ್ರಮ ಇರ್ಬೋದು ಅಂತಕ್ಕಂಥ ನಮ್ಮ ಇದೆ, ಊಹೆ ಅಲ್ಲ, ಖಂಡಿತ ಇದೆ.
ದಲಿತ ಸಂಘರ್ಷ ಸಮಿತಿ ಮುಖಂಡ ಮಲ್ಲಿಕಾರ್ಜುನ್ ಕ್ರಾಂತಿ ಮಾತನಾಡಿ, ನಾಗ್ಪುರ ಕೇಂದ್ರದಿಂದ ನಾಜಿಗಳು ಇಲ್ಲಿಗೆ ಬಂದು ಕಲಬುರಗಿಯ ಸಾಮರಸ್ಯ ಹಾಳು ಮಾಡಲು ಹೊಂಚು ಹಾಕುತ್ತಿದ್ದಾರೆ. ಪ್ರಜಾಪ್ರಭುತ್ವ ವಿರೋಧಿಯಾಗಿರುವ ಈ ಕಾರ್ಯಕ್ರಮಕ್ಕೆ ಯಾರೂ ಹೋಗಬಾರದೆಂದು ಮನವಿ ಮಾಡಿದರು.
ಈ ಭಾರತದ ನಾಗ್ಪುರ ಕೇಂದ್ರದಲ್ಲಿ ರಾಷ್ಟ್ರೀಯ ಕೇಂದ್ರ ಕಚೇರಿ ಇದ್ದಂಥದ್ದು ಕಚೇರಿಯಿಂದ ಇವತ್ತು ನಾಜಿಗಳು ಅಲ್ಲಿಂದ ಇಲ್ಲಿ ಬಂದು ಇವತ್ತು ಕೋಮುವಾದದ ಬಗ್ಗೆ ಒಂದು ವಾರದವರೆಗೆ ಅವ್ರ ಕಾರ್ಯಕ್ರಮದ ಆ ಕಾರ್ಯಕ್ರಮ ವಿರೋಧಿಸಿ ಇವತ್ತು ನಾವು ಈ ಗುಲ್ಬರ್ಗದಲ್ಲಿ ಐತಿಹಾಸಿಕವಾಗಿ ನಾವು ಪ್ರತಿಭಟನೆ ಮಾಡಿ ಇವತ್ತು ಕೋಮುವಾದದ ಭೂತದಹನ ದಹಿಸಿರ್ತೇವೆ.
ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕ ಮರಿಯಪ್ಪ ಹಳ್ಳಿ ಮಾತನಾಡಿ, ಬಾಬಾ ಸಾಹೇಬರ ಸಂವಿಧಾನವನ್ನು ಧಿಕ್ಕರಿಸಿ ಮನು ಸಂಸ್ಕೃತಿಯನ್ನು ಜಾರಿಗೊಳಿಸುವುದೇ ನಾಗ್ಪುರದ ನಾಜಿಗಳ ಉದ್ದೇಶವಾಗಿದೆ. ನೂರಾರು ಕೋಟಿ ರೂಪಾಯಿ ವೆಚ್ಚ ಮಾಡಿ ಸಂಸ್ಕೃತಿ ಹೆಸರಿನಲ್ಲಿ ಜನರನ್ನು ಹಾದಿ ತಪ್ಪಿಸುವ ಕೆಲಸ ಮಾಡಲಾಗುತ್ತಿದೆ. ಕಲಬುರಗಿ ಜನರು ಇವರ ಬಗ್ಗೆ ಎಚ್ಚರದಿಂದ ಇರಬೇಕು ಎಂದು ತಿಳಿಸಿದರು.
ಇವತ್ತು ಅವರ ನಾಜಿ ಸಂಸ್ಕೃತಿಯನ್ನು ಸುಟ್ಟು ಹಾಕೋ ಸಲುವಾಗಿ ಇವತ್ತು ಅನೇಕ ಜನ ಯಾದಗಿರಿ ಮತ್ತು ಗುಲ್ಬರ್ಗ ಜಿಲ್ಲೆಯಿಂದ ಸಾವಿರಾರು ಕಾರ್ಯಕರ್ತರು ಸೇರಿ ಇವತ್ತು ಸಾಂಕೇತಿಕವಾಗಿ ಅವರ ವಿಚಾರಗಳನ್ನು ಸುಟ್ಟು ಹಾಕೋದ್ರ ಮುಖಾಂತರ ಈ ದೇಶಕ್ಕೆ ನಾಜಿಗಳ ಸಂಸ್ಕೃತಿ ನಡೆಯಲ್ಲ ಅಂತಕ್ಕಂಥದ್ದು ನಾವು ಇವತ್ತು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಹೋರಾಟಗಾರ್ತಿ ಅಶ್ವಿನಿ ಮದನ್ಕರ್ ಮಾತನಾಡಿ, ಕಲಬುರಗಿ ಬುದ್ಧನ ನಾಡು, ಸೂಫಿ ಸಂತರು ಬಾಳು ಬದುಕಿದ ನಾಡು. ಈ ಸಹೋದರತೆಯನ್ನು ಅಳಿಸಿ ಹಾಕುವ ಯತ್ನ ನಡೆಯುತ್ತಿದೆ ಎಂದು ಆಕ್ರೋಶ ಹೊರಹಾಕಿದರು.
ಸುಮಾರು 10 ವರ್ಷಗಳಿಂದ ಈ RSSನವರು, ವೈದಿಕರು ಕಲಬುರಗಿಯನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಕಾರಣ ಏನಂತಂದ್ರೆ ಇಲ್ಲಿರ್ತಕ್ಕಂಥ ದಲಿತ ರಾಜಕಾರಣ ಮತ್ತು ದಲಿತ ಚಳವಳಿಯ ಪೆಟ್ಟು ಅವರಿಗೆ ಬಹಳ ಕಾಡ್ತಾ ಇದೆ. ಈ ಕಲಬುರಗಿ ಬುದ್ಧನ ನಾಡು, ಬುದ್ಧನ ಅವಶೇಷಗಳು ಸಿಕ್ಕಂತಹ ನಾಡು, ಅಶೋಕ ಸಾಮ್ರಾಟರು ತಮ್ಮ ರಾಜಧಾನಿಯನ್ನ ಮಾಡ್ಕೊಂಡಂತಹ ನಾಡು, ಬಹಳ ಶ್ರೀಮಂತಿಕೆಯಿಂದ ಕೂಡಿದಂತಹ ನಾಡು, ಸೂಫಿ ಸಂತ ಶರಣರು ಇಲ್ಲಿ ಬಾಳಿ ಬದುಕಿದಂತಹ ನಾಡು. ಇಲ್ಲಿ ಸಹೋದರತೆಯ ಭಾವನೆಯನ್ನ ಅಳಿಸಿ ಕೋಮುವಾದೀಕರಣ ಬಿತ್ತಬೇಕು ಅಂತಕ್ಕಂಥ ಉದ್ದೇಶದೊಂದಿಗೆ ಅವರು ಈ ಕಾರ್ಯಕ್ರಮವನ್ನು ಹಾಕೊಂಡಿದ್ದಾರೆ. ಅದನ್ನ ಬಹು ಎಚ್ಚರಿಕೆಯಿಂದ ನಾವು ಎಲ್ಲರೂ ಕೂಡ ವಿರೋಧಿಸಿ ಈ ಕಾರ್ಯಕ್ರಮಕ್ಕೆ ಯಾರು ಕೂಡ ಹೋಗ್ಬಾರ್ದು. ವಿದ್ಯಾರ್ಥಿಗಳಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಯಾವುದೇ ಜಾತಿ ಜನಾಂಗದ ಜನ ಈ ಕಾರ್ಯಕ್ರಮಕ್ಕೆ ಹೋಗ್ಬಾರ್ದು ಅಂತಕ್ಕಂಥ ಒಂದು ಸಂದೇಶವನ್ನ ನಾವು ಈ ಕಾರ್ಯಕ್ರಮದ ಮೂಲಕ ಕೊಟ್ಟಿದ್ದೀವಿ.
ನಾಜಿ ಸುಡ್ತಾ ಇಲ್ರಿ, ನಾಜಿನೇ ಸುಡ್ಬೇಕು.
ಹೇಳಿದ್ರಲ್ಲ ವೀಕ್ಷಕರೇ, ಪ್ರತಿಭಟನೆಕಾರರು ಏನೆಲ್ಲ ಮಾತಾಡಿದ್ರು ಅನ್ನೋ ಕುರಿತಾಗಿ ಸಾಕಷ್ಟು ಮಾಹಿತಿಗಳನ್ನು ಕಲೆ ಹಾಕಿದ್ದೇವೆ. eedina.com ಜೊತೆಗೆ ಗೀತಾ ಹೊಸ್ಮನಿ, ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.